ಮತ್ತು ಕ್ರೀಡಾ ಸ್ಫೂರ್ತಿಯಿಂದ ಭಾಗವಹಿಸಿದಂತ ಎಲ್ಲ ಪೊಲೀಸ್ ಅಧಿಕಾರಿಗಳೇ, ಕ್ರೀಡಾಪಟುಗಳೇ ಮತ್ತು ಸಾರ್ವಜನಿಕ ಬಂಧುಗಳೇ, ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಒಂದು ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಆ ಪ್ರಯುಕ್ತವಾಗಿ ಒಂದು ಆರೋಗ್ಯದ ದೃಷ್ಟಿಯಿಂದ ದೈಹಿಕ ಆರೋಗ್ಯ ಚೆನ್ನಾಗಿರ್ಬೇಕು ಅನ್ನೋ ಒಂದು ಉತ್ತೇಜನ ಕೊಡೋದಕ್ಕೋಸ್ಕರ ಒಂದು ಮ್ಯಾರಥಾನ್ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಈ ಮ್ಯಾರಥಾನ್ ಕಾರ್ಯಕ್ರಮದ ಮ್ಯಾರಥಾನ್ ಓಟದ ಮುಖ್ಯ ಉದ್ದೇಶ ಅಂತಂದ್ರೆ ಮಾದಕ ವಸ್ತುಗಳಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳನ್ನ ಸಾರ್ವಜನಿಕರಿಗೆ ಜಾಗೃತಿಯನ್ನ ಮೂಡಿಸೋದಕ್ಕೋಸ್ಕರ. ತಾವೆಲ್ಲರೂ ಕೂಡ ಇವತ್ತು ಬಹಳ ಚೆನ್ನಾಗಿ ಓಡಿದಿರಾ, ಐದು ಕಿಲೋಮೀಟರ್ ಓಟವನ್ನ ಕಂಪ್ಲೀಟ್ ಮಾಡಿದೀರಾ. ಯಾಕಂದ್ರೆ ನೀವೆಲ್ಲರೂ ಕೂಡ ಆರೋಗ್ಯವಂತರಾಗಿದ್ದೀರಾ, ಮುಂದೆ ಒಂದು ಆರೋಗ್ಯವಂತ ಸಮಾಜವನ್ನ ನಿರ್ಮಾಣ ಮಾಡ್ತೀರಾ. ಅದೇ ರೀತಿ ಸಮಾಜ ನಮ್ಮ ಎಲ್ಲರಲ್ಲೂ ಇರ್ಬೇಕು, ಎಲ್ಲ ರಾಜ್ಯದ ಎಲ್ಲ ಪ್ರದೇಶದಲ್ಲೂ ಕೂಡ ಒಂದು ಆರೋಗ್ಯವಂತ ಸಮಾಜ ಇರ್ಬೇಕು ಅಂತ ಅಂದ್ರೆ ಅದು ಮಾದಕ ವಸ್ತುಗಳಿಂದ ಮುಕ್ತವಾಗಿರ್ಬೇಕು. ಯಾಕಂದ್ರೆ ನಾವು ಸಾಕಷ್ಟು ಬಾರಿ ಪೇಪರಲ್ಲಿ ಎಲ್ಲ ಓದಿರ್ತೀವಿ, ಒಂದು ದೇಶವನ್ನ ಹಾಳು ಮಾಡ್ಬೇಕು ಅಂದ್ರೆ ಬೇರೆ ದೇಶದವರು ಆ ದೇಶದ ಮೇಲೆ ಬಾಂಬ್ ಹಾಕಿ ಆ ದೇಶವನ್ನ ಹಾಳು ಮಾಡೋದ್ ಬೇಕಾಗಿಲ್ಲ. ಆ ದೇಶದಲ್ಲಿರ್ತಕ್ಕಂಥ ಯುವ ಜನತೆಯನ್ನ ಹಾಳು ಮಾಡಿದ್ರೆ ಸಾಕು, ಆ ದೇಶ ಹಾಳಾಗೋಗುತ್ತೆ. ಹಾಗಾಗಿ ನಾವು ಭಾರತೀಯರು ಸುಮಾರು ನೂರ ನಲ್ವತ್ತು ಕೋಟಿ ಇದ್ದೀವಿ. ಅದರಲ್ಲಿ ಒಂದು ಎಂಬತ್ತೈದು ಕೋಟಿ ಜನ ಮೂವತ್ತೈದು ವರ್ಷಕ್ಕಿಂತ ಒಳಗ್ಲವ್ರು ಇದ್ದಾರೆ ಅಂತ ನಮ್ಮ ಅಂಕಿಅಂಶಗಳು ಹೇಳ್ತವೆ. ಈ ಮೂವತ್ತೈದು ವರ್ಷಗಳ ಜನ ಒಳಗಿರ್ತಕ್ಕಂಥ ಜನ ಆರೋಗ್ಯವಂತರ ಆಗ್ದಲೇ ಹೋದ್ರೆ, ಅವರು ದುಶ್ಚಟಗಳಿಗೆ ಬಲಿಯಾದ್ರೆ ನಮ್ಮ ದೇಶ ಅಧೋಗತಿಗಿಳಿಯುತ್ತೆ. ಹಾಗಾಗಿ ಈ ಮಾದಕ ವಸ್ತು ಅದರಲ್ಲಿ ಮುಖ್ಯವಾಗಿ ಹಾಳಾಗಕ್ಕೆ ಕಾರಣ ಆಗಂಥದ್ದು ಒಂದು ಭಾಗ ಮಾದಕ ವಸ್ತುಗಳ ಸೇವನೆ. ನಾವೆಲ್ಲರೂ ಅನ್ಕೋತೀವಿ ಮಾದಕ ವಸ್ತುಗಳು ಅಂತ ಅಂದ್ರೆ ಗಾಂಜಾ ಅಥವಾ ಅದಕ್ಕಿಂತ ಮೇಲ್ಗಡೆ ಇರ್ತಕ್ಕಂಥ ಸಿಂಥೆಟಿಕ್ ಡ್ರಗ್ಸ್ ಇರ್ಬೋದು ಅಥವಾ ಅಫೀಮ್ ಇರ್ಬೋದು ಅಥವಾ ಬೇರೆ ಬೇರೆ ಅಂತ. ಆ ಅದು ಕೂಡ ದೊಡ್ಡ ಸಮಾಜಕ್ಕೆ ಹೊಡೆತವನ್ನ ಕೊಡ್ತಾ ಇದೆ. ಆದ್ರೆ ನಮ್ಮ ನ್ಯಾಯಾಧೀಶರು ಸಾಹೇಬ್ರು ಹೇಳ್ದಾಗೆ ಮಾದಕ ವಸ್ತುಗಳ ಚಟ ಶುರುವಾಗೋದು ಯಾವಾಗ ಅಂತ ಅಂದ್ರೆ ಮಕ್ಕಳಾಗಿದ್ದಾಗ ಅಥವಾ ಅವರು ಹುಡುಗರಾಗಿದ್ದಾಗ ಅಥವಾ ಇಪ್ಪತ್ತು ಇಪ್ಪತ್ತೆರಡನೇ ವರ್ಷದಲ್ಲಿದ್ದಾಗ ಯಾವಾಗ ಸಿಗರೇಟ್ ಸಿಗರೇಟ್ ಸೇದೋದಕ್ಕೆ ಶುರು ಮಾಡ್ತಾರೋ ಅಲ್ಲಿಂದ ಅದು ಫಸ್ಟ್ ಸ್ಟೇಜ್ ಮಾದಕ ವಸ್ತುಗಳನ್ನು ತಗೋಬೇಕಾದ್ರೆ. ಹಾಗಾಗಿ ಆ ಫಸ್ಟ್ ಸ್ಟೇಜ್ ಅನ್ನ ನಾವು ಕಂಟ್ರೋಲ್ ಮಾಡಿದ್ರೆ ಮುಂದಿನ ಸ್ಟೇಜ್ಗಳನ್ನ ಈಸಿಯಾಗಿ ಕಂಟ್ರೋಲ್ ಮಾಡ್ಬೋದು. ಯಾಕಂದ್ರೆ ಮರವನ್ನ ಕಡಿಬೇಕು ಅಂದ್ರೆ ಕೊಡ್ಲಿಬೇಕು. ಒಂದು ಗಿಡ, ಸಣ್ಣ ಗಿಡ ಇದ್ರೆ ನಾವು ಕೈಲಿ ಕಿತ್ತಾಕ್ಬೋದು. ಏನು ಈಗ ಮಾದಕ ವಸ್ತುಗಳ ಸೇವನೆ ನಾನು ಏನ್ ಹೇಳ್ತಾ ಇದ್ದೀನಿ, ಅದು ಸಿಗರೇಟ್ ಇಂದ ಅಥವಾ ಬೀಡಿಯಿಂದ ಶುರು ಆಗುತ್ತೆ ಅಂತ ಹೇಳ್ತೀನಿ. ಅದು ನಮ್ಮ ಕೈಲಿ ಕೈಯಿಂದ ಕಿತ್ತಾಕಂತ ಕೆಲಸ. ಅದನ್ನ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ಪೊಲೀಸ್ ಸಹೋದ್ಯೋಗಿ ಮಿತ್ರರು ಇಲ್ಲಿ ಬಹಳ ಜನ ಇದ್ದಾರೆ, ಅದನ್ನ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಮುಖ್ಯವಾಗಿ ಶಾಲಾ ಕಾಲೇಜು ಸುತ್ತಮುತ್ತಲೇ ಸಾಕಷ್ಟು ಕಡೆ ಸಿಗರೇಟ್ ಅಥವಾ ಗುಟ್ಕಾಗಳನ್ನು ಮಾರಾಡ್ತಾ ಇರ್ತಕ್ಕಂಥದ್ದು ನಮಗೆ ಕಂಪ್ಲೇಂಟ್ ಬರುತ್ತೆ. ನೀವು ಅದ್ರ ಮೇಲೆ ಹೋಗಿ ಅವ್ರ ಮೇಲೆ ಕೇಸ್ ಹಾಕ್ತೀರಾ. ಆ ಕೇಸ್ ಹಾಕಿದ ತಕ್ಷಣ ಅದು ನಿಲ್ಲೋದಿಲ್ಲ, ಅದು ಕಂಪ್ಲೀಟ್ ಆಗಿ ಎರಾಡಿಕೇಟ್ ಆಗಿದೆಯಾ, ಅಲ್ಲಿ ನಿಲ್ ಮಾರೋದ್ ನಿಂತಿದೆಯಾ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಈ ಸುವರ್ಣ ಮಹೋತ್ಸವದ ಅಂಗವಾಗಿ ನಮ್ಮ ನಗರದಲ್ಲಿ ಮತ್ತು ಜಿಲ್ಲೆನಲ್ಲಿ ನಾವು ಆ ಒಂದು ಸಣ್ಣ ಕೆಲಸದಿಂದ ನಮ್ಮ ಕೆಲಸವನ್ನ ಶುರು ಮಾಡೋಣ. ಏನು ಕೋಟ್ಪಾ ಕಾಯ್ದೆ ಏನಿದೆ ಅದನ್ನ ಸರಿಯಾಗಿ ನಾವು ಅನುಷ್ಠಾನಕ್ಕೆ ತಂದ್ರೆ ಮುಂದೆ ಏನು ಮಾದಕ ವಸ್ತುಗಳನ್ನ ಕನ್ಸ್ಯೂಮ್ ಮಾಡ್ತಿದ್ದಾರೆ ಅವ್ರ ಮೇಲೂ ಕೂಡ ಅದು ಕಡಿಮೆ ಆಗ್ತಕ್ಕಂಥ ಒಂದು ಪರಿಣಾಮ ಬೀಳುತ್ತೆ. ಇದರಿಂದ ಕೋಟ್ಪಾ ಆಕ್ಟ್ ಪ್ರಕಾರ ನಮ್ಮ head constables, A S Is, P S Is ಎಲ್ಲರೂ ಕೂಡ ಕೇಸ್ಗಳನ್ನ ಹಾಕ್ಬೋದು. ಹಾಗಾಗಿ ಆ ಶಾಲಾ ಕಾಲೇಜುಗಳ ಸುತ್ತ ಇರ್ತಕ್ಕಂಥದ್ದು ಅಥವಾ ಹದಿನೆಂಟು ವರ್ಷದ ಒಳಗ್ಲವ್ರಿಗೆ ಸಿಗರೇಟು ಮತ್ತು ಬೀಡಿ ಈ ತಂಬಾಕು ಪದಾರ್ಥಗಳನ್ನ ಮಾರೋದು ಕೂಡ ಅಫೆನ್ಸ್ ಇದೆ. ಮತ್ತೆ ಸಾರ್ವಜನಿಕ ಸ್ಥಳದಲ್ಲಿ ತಂಬಾಕು ಸೇವನೆ, ಸಿಗರೇಟ್ ಸೇವನೆ ಮಾಡೋದು ಕೂಡ ಅಫೆನ್ಸ್ ಇದೆ. ಇಂಥ ಅಫೆನ್ಸ್ಗಳನ್ನ ಹಿಡಿದು ಮುಖ್ಯವಾಗಿ ಏನು ನಮ್ಮ ವಿದ್ಯಾರ್ಥಿಗಳಲ್ಲಿ ಇರ್ಬೋದು ಅಥವಾ ಸಾರ್ವಜನಿಕರಲ್ಲಿ ಇರ್ಬೋದು, ಪಾರ್ಕ್ಗಳಲ್ಲಿ ಕನ್ಸ್ಯೂಮ್ ಮಾಡ್ತಾರೆ ಅಂತ ನಮಗೆ ಕಂಪ್ಲೇಂಟ್ ಬರುತ್ತೆ. ಕೆಲವು ಕಾರ್ನರ್ಗಳಲ್ಲಿ ಕನ್ಸ್ಯೂಮ್ ಮಾಡ್ತಕ್ಕಂಥ ಕಂಪ್ಲೇಂಟ್ ಬರುತ್ತೆ. ಶಾಲಾ ಕಾಲೇಜಿಗೆ ವಿದ್ಯಾರ್ಥಿಗಳ ಬಗ್ಗೆ ಕಂಪ್ಲೇಂಟ್ ಬರುತ್ತೆ. ಅಂತ ಸಂದರ್ಭದಲ್ಲಿ ನಾವು ಎಫೆಕ್ಟಿವ್ ಆಗಿ ಆ ಏನು ನಿರ್ಮೂಲನೆ ಮಾಡೋದಕ್ಕೆ ನಾವೆಲ್ಲ ಪೊಲೀಸ್ನವರು ಸಾರ್ವ ಕೈ ಜೋಡಿಸಿದ್ರೆ, ನಾವು ಪೊಲೀಸ್ನವರು ಮನ್ಸು ಮಾಡಿದ್ರೆ ಡೆಫಿನೆಟ್ ಆಗಿ ಮಾಡ್ಬೋದು. ನನ್ನೆಲ್ಲ ಸಹೋದ್ಯೋಗಿಗಳಲ್ಲಿ ನಾನು ಅದನ್ನ ಮಾಡ್ತಾರೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಇವತ್ತಿನ ನಾವು ಮ್ಯಾರಥಾನ್ ಓಡ್ತಕ್ಕಂಥದ್ದು ಮುಖ್ಯ ಉದ್ದೇಶ ಏನಂತಂದ್ರೆ ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳನ್ನ ಸಾರ್ವಜನಿಕರ ಮೇಲೆ ಅದಕ್ಕೆ ಅವೇರ್ನೆಸ್ ತರ್ತಕ್ಕಂಥದ್ದು. ಅದ್ರ ಜೊತೆಗೆ ನಮ್ಮ ಕರ್ತವ್ಯಗಳನ್ನ ಮಾಡ್ಬೇಕು. ಇಲ್ಲಿ ಸಾಕಷ್ಟು ಜನ ಸಾರ್ವಜನಿಕರು ಬಂದಿದ್ದಾರೆ, ಸಣ್ಣ ಮಕ್ಳುಗಳು ಬಂದಿದ್ದಾರೆ, ಅವ್ರುಗಳ ಮುಖಾಂತರ ನಾವು ಈ ಒಂದು ಒಳ್ಳೆ ಕೆಲಸವನ್ನ ಮಾಡಿದೀವಿ ಅಂತ ಅನ್ಕೋತೀವಿ. ಅವ್ರುಗಳು ಕೂಡ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಾರೆ ಅಂತ ಅನ್ಕೊಳ್ತಿದೀವಿ. ಮತ್ತು ಈಗ ನಾವು ಐವತ್ತು ವರ್ಷಗಳನ್ನ ಆಚರಣೆ ಮಾಡ್ತಿರೋದ್ರಿಂದ ಎಲ್ಲ ನನ್ನ ಪೊಲೀಸ್ ಸಹೋದ್ಯೋಗಿಗಳ ಮಿತ್ರರಿಗೆ ನಾನು ಈ ಸುವರ್ಣ ಮಹೋತ್ಸವ ಸಂದರ್ಭದಲ್ಲಿ ಅವ್ರಿಗೆ ಅಭಿನಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅಂತ ಒಂದು ಫಿಫ್ಟಿ ಇಯರ್ ಅಲ್ಲಿ ನಾವು ಕೂಡ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಷಯ. ಇನ್ನು ಕರ್ನಾಟಕ ರಾಜ್ಯ ಪೊಲೀಸನ್ನ ಹೆಚ್ಚು ಎಫೆಕ್ಟಿವ್ ಆಗಿ ಸಾರ್ವಜನಿಕರಿಗೆ ಜನ ಸ್ನೇಹಿಯಾಗಿ ಸಾರ್ವಜನಿಕರಿಗೆ ನಮ್ಮ ಮೇಲೆ ನಂಬಿಕೆ ಬರ್ತಕ್ಕಂಥ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಾನು ನಮ್ಮ ಎಲ್ಲ ಸಿಬ್ಬಂದಿಗಳಿಗೆ ಕರೆ ಕೊಡ್ತೀನಿ. ನಮ್ಮ ಪ್ರೊಬೇಷನ್ಸ್ಗಳಿದ್ದಾರೆ. ಪ್ರೊಬೇಷನ್ಸ್ಗಳು ಈಗ ಈ ಐವತ್ತನೇ ವರ್ಷದಲ್ಲಿ ಅವರು ನಮ್ಮ ರಾಜ್ಯ ಪೊಲೀಸ್ಗೆ ಜಾಯಿನ್ ಆಗ್ತಾ ಇರ್ತಕ್ಕಂಥದ್ದು ಕೂಡ ಒಂದು ಹೆಮ್ಮೆಯ ಸಂಗತಿ. ಮುಂದಿನ ನೀವು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಇರ್ತೀರಾ. ಆ ಇಲಾಖೆಗೆ ತಾವು ಇಲಾಖೆಗೆ ಒಂದು ಒಳ್ಳೆಯ ರೀತಿಯಲ್ಲಿ ಸೇವೆಯನ್ನ ಸಲ್ಲಿಸಿ ಸಾರ್ವಜನಿಕರಿಂದ ಇಲಾಖೆಗೆ ಒಳ್ಳೆಯ ಹೆಸರು ಬರೋ ರೀತಿಯಲ್ಲಿ ಮಾಡಬೇಕು. ಒಳ್ಳೆಯ ಹೆಸರು ಬರೋದಕ್ಕೆ ಅಂತ ನಾವು ಕೆಲಸ ಮಾಡಬಾರ್ದು. ನಾವು ಕೆಲಸ ಒಳ್ಳೇದು ಮಾಡಿದ್ರೆ ಆಟೋಮೆಟಿಕ್ ಆಗಿ ಅದೇ ಹೆಸರು ಬರುತ್ತೆ. ಹಾಗಾಗಿ ಕೆಲಸ ಮಾಡೋದ್ರ ಮುಖಾಂತರ ನಾವು ಜನರಿಗೆ ಒಂದು ಪೊಲೀಸ್ ಇಲಾಖೆಯ ಏನು ಸೌಲಭ್ಯಗಳಿದೆ ಅದನ್ನೆಲ್ಲ ಕೂಡ ತಲುಪಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ, ಈ ಮ್ಯಾರಥಾನ್ಗೆ ಸಾಕಷ್ಟು ಜನ ಸಾರ್ವಜನಿಕರು ಬಂದಿದ್ದಾರೆ, ಮತ್ತೆ ಕ್ರೀಡಾ ನಿಲಯದಿಂದ ವಿದ್ಯಾರ್ಥಿಗಳು ಬಂದಿದ್ದಾರೆ. ಎಲ್ರಿಗೂ ಕೂಡ ನಾನು ಕರ್ನಾಟಕ ಪೊಲೀಸ್ ವತಿಯಿಂದ ಅವ್ರಿಗೆ ತುಂಬು ಹೃದಯದ ವಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಮ್ಯಾರಥಾನ್ ಓಟಕ್ಕೆ ಅಥವಾ ಮ್ಯಾರಥಾನ್ ಕಾರ್ಯಕ್ರಮಕ್ಕೆ ರ- ನಮ್ಮ ಕನ್- ಕಲಬುರಗಿ ನಗರ ಪೊಲೀಸ್ ಜೊತೆಗೆ ಜೊತೆ ಜೊತೆಯಾಗಿ ನಿಂತಂತ ಕಲಬುರಗಿ ಜಿಲ್ಲಾ ಪೊಲೀಸ್ ಅಕ್ಷಯ್ ಅಕ್ಕಿ ಮತ್ತು ಅವರ ಟೀಮ್, ಮತ್ತೆ ನಮ್ಮ K S R P commandant ಮತ್ತು ಕೆ ಎಸ್ ಆರ್ ಪಿ ತಂಡ, ಬ್ಯಾಂಡ್ ಇರ್ಬೋದು ಅಥವಾ ಕೆ ಎಸ್ ಆರ್ ಪಿ ಎಲ್ಲ ಸಿಬ್ಬಂದಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಮತ್ತೆ ನಮ್ಮ ಇತರ ವಿಂಗ್ಗಳಾದಂಥ ಲೋಕಾಯುಕ್ತ ವಿಂಗ್ ಇರ್ಬೋದು, ಇಂಟೆಲಿಜೆನ್ಸ್ ವಿಂಗ್ ಆಗಿರ್ಬೋದು. ಅದ್ರ ಜೊತೆಗೆ ಹೆಚ್ಚು ಸ್ಟ್ರೆಂತ್ ಕೊಟ್ಟಿದ್ದು ನಮಗೆ ಪೊಲೀಸ್ ಟ್ರೈನಿಂಗ್ ಸ್ಕೂಲ್ ನಾಗನಹಳ್ಳಿ, ಆ ಎಲ್ಲ ಪರೀಕ್ಷಾ ಪ್ರೊಬೇಷನರ್ಸು ಮತ್ತೆ ಅವರನ್ನ ಕರ್ಕೊಂಬಂದಿರ್ತಕ್ಕಂಥ ನಮ್ಮ ಇನ್ಸ್ಪೆಕ್ಟರ್ ಶಾಂತಿನಾಥ್ ಮತ್ತೆ ಅವರ ಪ್ರಿನ್ಸಿಪಲ್ ಕಿಶೋರ್ ಬಾಬು ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ಕೊಡ್ತೀನಿ. ಮತ್ತು ಈ ಎಲ್ಲ ಕಾರ್ಯಕ್ರಮಕ್ಕೆ ಜೊತೆ ನಮ್ಮ ಜೊತೆ ಯುನೈಟೆಡ್ ಹಾಸ್ಪಿಟಲ್ ಅವರು ಕೂಡ ಕೈ ಜೋಡಿಸಿದ್ದಾರೆ. ಅವ್ರಿಗೂ ಕೂಡ ಕರ್ನಾಟಕ ರಾಜ್ಯ ಪೊಲೀಸ್ ಐವತ್ತನೇ ವರ್ಷ ಸುವರ್ಣ ಸಮಾರಂಭ ಮಾಡ್ತಾ ಇದೆ. ಅಂತ ಸಂದರ್ಭದಲ್ಲಿ ನಮ್ಮ ಜೊತೆ ಕೈ ಜೋಡಿಸೋದಕ್ಕೆ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಈ ಎಲ್ಲಾ ಕಾರ್ಯಕ್ರಮಕ್ಕೆ ನಮ್ಮ.